ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಚಾತುರ್ಮಾಸದಲ್ಲಿ ನಾವು ಬಳಸ್ತಕ್ಕಂತಹ ಚಟ್ನಿ ಪುಡಿಗಳನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇದರಿಂದ ತುಂಬ ಅನುಕೂಲ ಆಗುತ್ತೆ ನಿಮಗೆ, ಮಾಡಿ ಇಟ್ಕೋಬೋದು ಸ್ನೇಹಿತರೆ. ಈಗ ಶುರು ಮಾಡೋಣ ಬನ್ನಿರಿ. ಮೊದಲಿಗೆ ಜೀರಿಗೆ ಮೆಣಸನ್ನು ಹುರಿದು ಪೌಡರ್ ಮಾಡಿ ಇಟ್ಕೋಬೇಕು. ಈ ಜೀರಿಗೆ ಮೆಣಸಿಗೆ ಜೀರಿಗೆ ಜಾಸ್ತಿ ಹಾಕ್ಕೊಳ್ರಿ, ಮೆಣಸು ಸ್ವಲ್ಪನೇ ಹಾಕ್ಕೊಳ್ರಿ ಸ್ನೇಹಿತರೆ. ಅಂದರೆ ಮೆಣಸು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕೆಲವೊಂದು ಹುಳಿಗಳಿಗೆ ಪಲ್ಯಗಳಿಗೆ ಒಂಚೂರು ಖಾರ ಬೇಕಾಗುತ್ತೆ. ಹಾಗಾಗಿ ಒಂದು 4 ಕಾಳು ಮೆಣಸು, ಜಾಸ್ತಿ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರಿದು ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕು. ಕೆಲವೊಂದು ಪುಡಿಗಳನ್ನು ಮುಂಚೆನೇ ಮಾಡಿ ಇಟ್ಕೊಂಡ್ರೆ ಅಡುಗೆಗೆ ಸುಲಭ ಆಗುತ್ತೆ, ಬೇಗನೆ ಮಾಡ್ಕೋಬೋದು. ನೋಡಿರಿ, ಜೀರಿಗೆ ಮೆಣಸು ಪುಡಿ ಅಂತೂ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ಎಲ್ಲ ಅಡುಗೆಗೆ ಇದನ್ನೇ ಬಳಸಬೇಕು. ಆಮೇಲೆ ಅದೆಲ್ಲ ಹುರಿದಾದ್ಮೇಲೆ ನೆಕ್ಸ್ಟು ಇದು ಅಗಸೆ ಬೀಜ. ಅಗಸೆ ಬೀಜ ಅಂತ ಮಾರ್ಕೆಟಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ, ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಸಿಗುತ್ತೆ. ಅಗಸೆ ಸೊಪ್ಪು ಶಾಖ ವ್ರತಕ್ಕೆ ಬರುತ್ತೆ, ಹಾಗಾಗಿ ಅಗಸೆ ಬೀಜ ಸಹ ವ್ರತಕ್ಕೆ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ. ಇದು ತುಂಬ ನೈಸಾಗಿರುತ್ತೆ, ತುಂಬ ಶೈನಿಂಗ್ ಆಗಿರುತ್ತೆ ನೋಡೋದಕ್ಕೆ. ಕೈಯಲ್ಲಿ ಹಿಡ್ಕೊಂಡ್ರೆ ಜಾರ್ ಹೋಗುತ್ತೆ, ಅಷ್ಟು ನೈಸಾಗಿರುತ್ತೆ. ಇದನ್ನು ಚೆನ್ನಾಗಿ ಚಟಪಟ ಅಂತ ಸಿಡಿಯೋ ತನಕನೂ ಹುರ್ಕೋಬೇಕು. ಘಮ್ ಅಂತ ಪರಿಮಳ ಬರುತ್ತೆ, ಮತ್ತು ಇದು ಸಿಡಿಯುತ್ತೆ, ಎಳ್ಳಿನ ಥರ ಸಿಡಿಯುತ್ತೆ. ಅಲ್ಲಿ ತನಕನೂ ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ನಾವು ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು 4 ಕಾಳಷ್ಟು ಮೆಣಸು ಬೇಕಾದರೆ ಹಾಕ್ಕೊಳ್ರಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ರಿ. ಇದನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರಿದು ತೆಕ್ಕೊಂಡ್ಬಿಟ್ರೆ ಅಗಸೆ ಬೀಜದ ಚಟ್ನಿ ಪುಡಿಗೆ ಹುರಿದಿದ್ದಾಯಿತು ಸ್ನೇಹಿತರೆ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ನಾನು 5 ಚಟ್ನಿ ಪುಡಿಗಳನ್ನು ತೋರಿಸ್ತಾ ಇದ್ದೀನಿ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಬೇಳೆಗಳನ್ನು ಹಾಕಿ ಮೆಂತ್ಯದ ಹಿಟ್ಟನ್ನು ಮಾಡೋಣ. ಮೆಂತ್ಯದ ಹಿಟ್ಟಿಗೆ ಮೊದಲಿಗೆ ಕಡಲೆಬೇಳೆಯನ್ನು ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಸಪ್ರೇಟ್ ಸಪ್ರೇಟಾಗಿ ಒಂದೊಂದಾಗಿ ಹುರ್ಕೋಬೇಕು, ಯಾಕಂದರೆ ಒಂದೊಂದು ಬೇಗ ಕೆಂಪಾಗುತ್ತೆ, ಉದ್ದಿನಬೇಳೆ ಬೇಗ ಆಗುತ್ತೆ, ಕಡಲೆಬೇಳೆ ಸ್ವಲ್ಪ ನಿಧಾನ. ಹಾಗಾಗಿ ಕಡಲೆಬೇಳೆ, ಉದ್ದಿನಬೇಳೆ ಈಗ ನಾನಿಲ್ಲಿ ಸ್ವಲ್ಪನೇ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಒಂದು ತಿಂಗಳಿಗಾಗಷ್ಟು ಪುಡಿಯನ್ನು ಮಾಡಿ ಇಟ್ಕೋಬೋದು. ಎಷ್ಟು ಜನ ವ್ರತವನ್ನು ಮಾಡ್ತಾಯಿದ್ದೀರೋ ಮನೆಯಲ್ಲಿ, ಕೆಲವೊಬ್ಬರು ಒಬ್ಬೊಬ್ಬರೇ ಮಾಡ್ತಾಯಿರ್ತಾರೆ, ಇಲ್ಲ ಕೆಲವೊಬ್ಬರು ಮನೆ ಮಂದಿ ಎಲ್ಲನೂ ಮಾಡ್ತಾಯಿರ್ತಾರೆ. ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ರಿ. ಈಗ ತೊಗರಿಬೇಳೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೇ ಎಷ್ಟೊಂದು ಪುಡಿ ಆಗುತ್ತೆ ಇದು. ಹಾಗಾಗಿ ಒಂದು ಅರ್ಧ ಅರ್ಧ ಹಿಡಿ ನೋಡಿಕೊಂಡು ಮಾಡ್ಕೊಳ್ರಿ. ಈಗ ಹೆಸರುಬೇಳೆನೂ ಅಷ್ಟೇ ಕೆಂಪಗೆ ಚೆನ್ನಾಗಿ ಹುರ್ಕೋಬೇಕು. ನಾನು ಇನ್ನೂ ಯಾವ್ಯಾವ ಪುಡಿಯನ್ನು ಮಾಡಬೇಕು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಗೋಧಿ ಒಂದು ಸ್ವಲ್ಪ, ಗೋಧಿನೂ ಅಷ್ಟೇ ಚೆನ್ನಾಗಿ ಚಟಪಟ ಅಂತ ಸಿಡಿಯುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ ಗೋಧಿ. ತೋರಿಸ್ತೀನಿ ನಿಮಗೆ. ಈ ಥರ ದಪ್ಪನಾಗಿ ಉಬ್ಕೊಂಡು ಬರುತ್ತೆ, ಅಲ್ಲಿ ತನಕನೂ ಗೋಧಿಯನ್ನು ಹುರಿಬೇಕು. ನೆಕ್ಸ್ಟು ಒಂದು ಸ್ವಲ್ಪ ಅಕ್ಕಿ ಅಷ್ಟೇ ಬೆಳ್ಳಗೆ ಅಕ್ಕಿ ಸ್ವಲ್ಪ ದಪ್ಪ ಆಗುತ್ತೆ, ಅಲ್ಲಿ ತನಕನೂ ಹುರ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಜೀರಿಗೆಯನ್ನು ಹುರಿದು ಹಾಕ್ತಾಯಿದ್ದೀನಿ. ಇದು ಮೆಂತ್ಯದ ಹಿಟ್ಟಿಗೆ ಜೀರಿಗೆ ಅಷ್ಟೇ, ಮೆಣಸೇನು ಬೇಡ. ಈಗ ಎಳ್ಳಿನ ಪುಡಿಯನ್ನು ಮಾಡ್ಕೊಳ್ಳೋಣ. ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಬಳಸ್ಬೋದು ಸ್ನೇಹಿತರೆ. ನಾನೀಗ ಮನೆಯಲ್ಲಿ ಏನೇನು ಪದಾರ್ಥಗಳಿದಾವೋ ಅದರಿಂದನೇ ಚಟ್ನಿ ಪುಡಿಗಳನ್ನು ತೋರಿಸ್ತಾ ಇದ್ದೀನಿ. ಇನ್ನು ಗುರೆಳ್ಳು ಪುಡಿ ಮಾಡ್ಕೋಬೋದು. ನೋಡಿರಿ, ಇದೆಲ್ಲ ಎಳ್ಳೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು 4 ಮೆಣಸು ಬೇಕಿದ್ದರೆ ಹಾಕ್ಕೊಳ್ರಿ. ಪ್ರತಿ ಬಾರಿನೂ ಹೇಳ್ತಾ ಇದ್ದೀನಿ, ಯಾಕಂದರೆ ಮೆಣಸು ತಿಂದರೆ ಆರೋಗ್ಯ ಕೆಡುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಜೀರಿಗೆ ಯಥೇಚ್ಛವಾಗಿ ಬಳಸ್ರಿ, ಏನೂ ಆಗಲ್ಲ, ಡೈಜೆಷನ್ಗೆ ತುಂಬ ಉತ್ತಮ. ಈಗ ಜೀರಿಗೆ ಹುರಿದು ಹಾಕಿದೆ ಅದಕ್ಕೆ ನಾನು ಎಳ್ಳಿಗೆ. ಈಗ ಕಡಲೆ ಬೀಜವನ್ನು ಹುರ್ಕೊಂಡೆ. ಕಡಲೆ ಬೀಜ ಏನಕ್ಕೆ ಅಂದರೆ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಸೇರಿ ಪುಡಿಯನ್ನು ಮಾಡ್ಕೊಳ್ಳೋಣ. ಕಡಲೆ ಪುಡಿ ಅಥವಾ ಚಟ್ನಿ ಪುಡಿ ಅಂತಲೂ ಕರಿಬೋದು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು 4-4 ಮೆಣಸು, ಇದಿಷ್ಟನ್ನು ಈಗ ಹುರ್ಕೊಂಡೆ. 5 ಪುಡಿಗಳನ್ನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಮೆಣಸು ಜೀರಿಗೆ ಪುಡಿ, ಇದು ತುಂಬ ಮುಖ್ಯ ಅಡುಗೆ ಮಾಡೋದಕ್ಕೆ. ಅಂದರೆ ನಾವು ಹುಳಿ, ಪಲ್ಯ, ಸಾರು ಏನು ಮಾಡಿದ್ರೂ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಇದು ಎಳ್ಳಿನ ಪುಡಿ, ಎಳ್ಳು, ಮೆಣಸು, ಜೀರಿಗೆ. ಇದು ಮೆಂತ್ಯದ ಹಿಟ್ಟು. ಮೆಂತ್ಯದ ಹಿಟ್ಟಿಗೆ ಬರೀ ಜೀರಿಗೆ ಅಷ್ಟೇ, ಅರಿಶಿನ ಬರೋದಿಲ್ಲ. ಅರಿಶಿನ ಬಳಸೋರು ಅರಿಶಿನ ಹಾಕೋಬೋದು. ಆಮೇಲೆ ಇದು ಅಗಸೆ ಬೀಜದ ಪುಡಿ, ಮತ್ತು ಇದು ಹುರ್ಗಡ್ಲೆ ಶೇಂಗಾ ಬೀಜದ ಪುಡಿ. ಇದಿಷ್ಟನ್ನು ಈಗ ಒಂದೊಂದಾಗೆ ಮಿಕ್ಸಿ ಮಾಡ್ಕೊಂಬಿಡೋಣ ಸ್ನೇಹಿತರೆ. ಯಾರು ಇಂಗು ಬಳಸ್ತೀರೋ ಇಂಗನ್ನು ಹಾಕೋಬೋದು. ಒಣಕೊಬ್ಬರಿ ಬಳಸೋರು ಚಟ್ನಿ ಪುಡಿಗಳಿಗೆ ಒಣಕೊಬ್ಬರಿ ಹಾಕೋಬೋದು. ಮತ್ತು ಅರಿಶಿನ ಪುಡಿ ಬಳಸೋರು ಅರಿಶಿನ ಪುಡಿಯನ್ನು ಸೇರಿಸ್ಕೋಬೋದು. ಈಗ ನೋಡಿರಿ, ಮೆಣಸು ಜೀರಿಗೆ ಪುಡಿ ರೆಡಿ ಆಯಿತು. ಕೆಲವು ಮಠಗಳಿಗೆ ಬರುತ್ತೆ, ಕೆಲವು ಮಠಗಳಿಗೆ ಬರೋದಿಲ್ಲ. ಹಾಗಾಗಿ ಮೆಂತ್ಯದ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಪೌಡರ್ ಮಾಡ್ಕೊಂಬಿಟ್ರೆ ನಾವು ಇದನ್ನು ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ಮೆಂತ್ಯದ ಹಿಟ್ಟು ಒಳ್ಳೆ ಶಕ್ತಿನೂ ಇರುತ್ತೆ, ರುಚಿಯಾಗೂ ಇರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ಅಗಸೆ ಬೀಜದ ಪುಡಿಯನ್ನು ಮಾಡ್ಕೊಳ್ಳೋಣ. ಇದಕ್ಕೂ ಅಷ್ಟೇ ಒಂದು ಸ್ವಲ್ಪ ಉಪ್ಪನ್ನು ಹಾಕೋಣ. ಇದನ್ನು ನೀವು ಚಪಾತಿ, ರೊಟ್ಟಿ ಮತ್ತು ತಾಲಿಪಿಟ್ಟು, ಇಡ್ಲಿ, ದೋಸೆ ಎಲ್ಲದಕ್ಕೂ ಬಳಸ್ಕೋಬೋದು. ನೋಡಿರಿ, ಅಗಸೆ ಬೀಜದ ಪುಡಿ. ಇದಕ್ಕೆ ಮೊಸರು ಹಾಕಿ ಕಲಿಸ್ಕೊಂಡ್ರೆ ರಾಯ್ತ ಥರ ಆಗುತ್ತೆ, ಅದನ್ನು ಚೆನ್ನಾಗಿರುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ. ಈಗ ಎಳ್ಳಿನ ಪುಡಿ. ಈ ಎಳ್ಳಿನ ಪುಡಿ ಏನಕ್ಕೆ ಬಳಸೋದಪ್ಪ ಅಂದರೆ ಗೊಜ್ಜುಗಳು ಮಾಡಿದಾಗ ಬಳಸ್ಬೋದು, ಅನ್ನಕ್ಕೂ ಸಹ ಕಲಿಸ್ಕೋಬೋದು. ಮತ್ತು ಚಿತ್ರಾನ್ನ ಮಾಡಿದಾಗ ಈ ಪುಡಿಯನ್ನು ಬಳಸಿ ಚಿತ್ರಾನ್ನವನ್ನು ಮಾಡ್ಕೊಳ್ಳೋದು. ಈಗ ಹುರ್ಗಡ್ಲೆ ಶೇಂಗಾ ಬೀಜದ ಪುಡಿ. ಈಗ 5 ಪುಡಿಗಳನ್ನು ತೋರಿಸಿದ್ದೀನಿ, ರೆಡಿ ಆಯಿತು. ಮೊದಲನೇದು ಮೆಂತ್ಯದ ಹಿಟ್ಟು, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಮತ್ತು ನೀವು ಅವಲಕ್ಕಿಗೆ ಸಹ ಕಲಿಸ್ಕೊಂಡು ತಿನ್ಬೋದು. ಮೆಂತ್ಯದ ಹಿಟ್ಟು ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಕಲಸಿ ತಿನ್ಬೋದು. ಇದು ಮೆಣಸು ಜೀರಿಗೆ ಪುಡಿ ಅಡುಗೆಗೋಸ್ಕರ. ಇದು ಹುರ್ಗಡ್ಲೆ ಶೇಂಗಾ ಬೀಜದ ಪುಡಿ, ಚಟ್ನಿ ಪುಡಿ, ಚಪಾತಿ ರೊಟ್ಟಿ ಎಲ್ಲದಕ್ಕೂ ತಿನ್ಬೋದು. ಮತ್ತು ಇದು ಅಗಸೆ ಬೀಜದ ಪುಡಿ, ಇದನ್ನು ಅಷ್ಟೇ ಎಲ್ಲದಕ್ಕೂ ಬಳಸ್ಕೋಬೋದು. ಚಪಾತಿ, ತಾಲಿಪಿಟ್ಟು ಆ ಥರದ್ದು, ಇಡ್ಲಿ. ಮತ್ತು ಇದು ಎಳ್ಳಿನ ಪುಡಿ, ಗೊಜ್ಜುಗಳಿಗೆ ಚಿತ್ರಾನ್ನಕ್ಕೆ ಬಳಸ್ಕೋಬೋದು, ಅನ್ನಕ್ಕೂ ಸಹ ಕಲಿಸ್ಕೊಂಡು ತಿನ್ಬೋದು. ಇದಿಷ್ಟು ಶಾಖ ವ್ರತಕ್ಕೆ ಬರುವಂತಹ ಪದಾರ್ಥಗಳನ್ನು ಬಳಸಿ ಚಟ್ನಿ ಪುಡಿಗಳನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಟ್ಟೆ. ಮನೆಯಲ್ಲಿ ಏನೇನಿತ್ತೋ ಅದನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಇದನ್ನು ಬಿಟ್ಟು ನೀವು ಎಲ್ಲ ಬೇಳೆಕಾಳುಗಳನ್ನು ಸೇರಿಸಿ ಚಟ್ನಿ ಪುಡಿ ಮಾಡ್ಕೋಬೋದು, ಗುರಳ್ಳು ಪುಡಿ ಮಾಡ್ಕೋಬೋದು. ಗುರಳ್ಳು ಸ್ವಲ್ಪ ಶೇಂಗಾ ಬೀಜ ಕಲಸ್ರಿ ಚೆನ್ನಾಗಿರುತ್ತೆ. ಅದಕ್ಕೆ ಹುರ್ಕೊಂಡು ಸೇಮ್ ಇದೇ ಥರ ಜೀರಿಗೆ ಬೇಕಿದ್ದರೆ ಮೆಣಸು ಹಾಕ್ಕೊಳ್ಳೋದು, ಒಂಚೂರು ಉಪ್ಪು ಹಾಕ್ಕೊಂಡು ಪುಡಿ ಮಾಡೋದು. ಆಮೇಲೆ ಪುಟಾಣಿ ಚಟ್ನಿ ಪುಡಿ, ಬರೀ ಪುಟಾಣಿ ಅಷ್ಟೇ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮೆಣಸು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚಟ್ನಿ ಪುಡಿ ಮಾಡ್ಕೋಬೋದು. ಎಳ್ಳಿನ ಚಟ್ನಿ ಪುಡಿ ಮಾಡ್ಕೋಬೋದು, ತೋರಿಸಿದೆ ನಿಮಗೆ. ಮತ್ತು ಹುರುಳಿ ಪುಡಿ, ಹುರುಳಿ ಕಾಳು ಬರುತ್ತೆ ವ್ರತಕ್ಕೆ, ಹುರುಳಿಯನ್ನು ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೂ ಅಷ್ಟೇ ಬೇಕಿದ್ದರೆ ನೀವು ಒಂದು ಸ್ವಲ್ಪ ಶೇಂಗಾ ಸೇರಿಸ್ಕೋಬೋದು. ಅದಕ್ಕೆ ಜೀರಿಗೆ ಮೆಣಸು ಉಪ್ಪು ಹಾಕಿ ಪೌಡರ್ ಮಾಡ್ಕೊಳ್ಳೋದು. ಯಾರು ಒಣಕೊಬ್ಬರಿ ತಿಂತೀರೋ ಒಣಕೊಬ್ಬರಿ ಸಹ ಚಟ್ನಿ ಪುಡಿಗಳಿಗೆ ಸೇರಿಸ್ಕೋಬೋದು. ಈ ರೀತಿಯಾಗಿ ನೀವು ನೋಡಿಕೊಂಡು ಪುಡಿಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ಇದೆಲ್ಲ ನಿಮಗೆ ಚಾತುರ್ಮಾಸದ ವ್ರತಕ್ಕೆ, ಅದರಲ್ಲೂ ಶಾಖ ವ್ರತಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದಿಷ್ಟಂತೂ ಮಾಡಿ ಇಟ್ಕೊಳ್ರಿ, ಇನ್ನೇನು ಇನ್ನೊಂದು ವಾರ ಇದೆಯಲ್ಲ, ಹಾಗಾಗಿ ರೆಡಿ ಮಾಡಿ ಇಟ್ಕೊಳ್ರಿ ಪುಡಿಗಳನ್ನು. ಜೀರಿಗೆ ಮೆಣಸಿನ ಪುಡಿ ಬೇಕಾಗುತ್ತೆ, ನೀವು ಸಪ್ರೇಟ್ ಸಪ್ರೇಟಾಗೂ ಮಾಡ್ಕೋಬೋದು. ಜೀರಿಗೆ ಪುಡಿ ಬೇರೆ, ಮೆಣಸಿನ ಪುಡಿ ಬೇರೆ. ಬೇಕಾದರೆ ಮೆಣಸಿನ ಪುಡಿ ಬಳಸ್ಕೊಳ್ಳೋದಕ್ಕೆ ಆಗುತ್ತೆ. ಇಲ್ಲ ನಾವು ಸ್ವಲ್ಪ ಮೆಣಸು ಹಾಕ್ಕೊತೀವಿ ಅಂತಂದರೆ ಒಂದು 4 ಕಾಳಷ್ಟು ಮೆಣಸು ಜಾಸ್ತಿ ಜೀರಿಗೆ ಹಾಕಿ ಪೌಡರ್ ಮಾಡಿ ಎತ್ತಿಟ್ಕೊಳ್ರಿ. ಇದಿಷ್ಟು ಶಾಖ ವ್ರತದಲ್ಲಿ ಮಾಡುವಂಥ ಪುಡಿಗಳು, ಚಟ್ನಿ ಪುಡಿಗಳು. ಇನ್ನು ಕೆಲವೊಂದು ಹೇಳ್ತಾ ಹೋಗ್ತೀನಿ, ನೀವು ಮಾಡ್ಕೋಬೋದು. ಬರೆದಿಟ್ಕೊಂಡು ಒಂದರಲ್ಲಿ ಬುಕ್ಕಲ್ಲಿ ಬರೆದಿಟ್ಕೊಳ್ರಿ ಏನೇನು ಮಾಡಬೇಕು ಅಂತ, ಅದನ್ನು ಸಹ ನೀವು ಮಾಡ್ಕೋಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.